Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಇವತ್ತಿನ ಮೂರನೇ ವ್ಲಾಗ್, ಜಾತ್ರೆಯ ಮೂರನೇ ವ್ಲಾಗ್ಸ್ ಬಂದು ಸಿಡಿ ಮತ್ತು ರಥೋತ್ಸವ. ನಾನು ಈಗಾಗಲೇ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ ನಮ್ಮ ಜಾತ್ರೆಯ ಬಗ್ಗೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ ಜಾತ್ರೆನ. ಸಿಡಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸಿಡಿಯಲ್ಲಿ ಗಂಡ್ಮಕ್ಳು ಹೋಗುವಂಥದ್ದು, ಬಾಯಿ ಬೀಗ ಬಂದು ಹೆಣ್ಮಕ್ಳು ಹೋಗೋವಂಥದ್ದು. ಯಾವ ಥರ ಸಿಡಿ ಆಚರಣೆ ಮಾಡ್ತಾರೆ ಅನ್ನೋದನ್ನು, ರಥೋತ್ಸವಕ್ಕೆ ಯಾವ ಥರ ಎಡೆ ಹಾಕ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ತೀನಿ. ನೋಡಿ, ಬೆಳಗ್ಗಿನ ಜಾವನೇ ಎದ್ದು ಇವಾಗ ಆಲ್ರೆಡಿ ಎಡೆಯನ್ನು ಮಾಡಿದ್ದಾಯಿತು. ಎಡೆಯನ್ನು ತೆಗೆದುಕೊಂಡು ಹೋಗೋಕೆ ವಾದ್ಯದ ಸಮೇತವಾಗಿ ಬಂದು ಎಡೆಯನ್ನು ತೆಗೆದುಕೊಂಡು ಹೋಗೋರನ್ನು ಕರ್ಕೊಂಡು ಹೋಗ್ತಾರೆ. ಆ ಬೆಳಗ್ಗಿನ ಜಾವ ಆಗಿರೋದ್ರಿಂದ ಈಗ ಸ್ವಲ್ಪ ಬೆಳಕರಿದಿದೆ. ಆ ಟೈಮ್ ಬಂದು ಆರು ಗಂಟೆ ಆಗಿದೆ. ಮುಂಚೆ ಎಲ್ಲ ಇನ್ನೂ ಬೇಗನೆ ಎಡೆಯನ್ನು ಹಾಕೋರು. ಈಗ ಜನ ಎಲ್ಲ ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಲೇಟ್ ಮಾಡ್ತಾಯಿದ್ದಾರೆ. ಈಗ ನೋಡಿ, ನಮ್ಮ ಫುಲ್ ಬ್ಯಾಟಾಲಿಯನ್ ಅಕ್ಕ ಅಕ್ಕನ ಮಕ್ಕಳು, ಸೊಸೆದಿರು ಎಲ್ಲರೂ ಸಹ ಹೋಗ್ತಾ ಇದ್ದಾರೆ ಅಲ್ಲಿಗೆ ತೇರಿಗೆ ಎಡೆ ಹಾಕೋದಕ್ಕೆ ಅಂತೇಳಿ. ಈಗ ನೋಡಿ, ಬ ಅಲ್ಲಿಂದ ಊರು ಬಾಗಿಲಿಗೆ ಬಂದಿದ್ದಾಯಿತು. ಊರು ಬಾಗಿಲಿಂದ ಅಲ್ಲಿ ಪ್ರದಕ್ಷಿಣೆಯನ್ನು ಹಾಕಿಕೊಂಡು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಸಿಡಿ ಕಂಬ. ಅಲ್ಲಿಂದ ಪ್ರದಕ್ಷಿಣೆ ಹಾಕ್ಕೊಂಡು ನೆಕ್ಸ್ಟು ದೇವಸ್ಥಾನ ಸಹ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬಂದು ಈಗ ಚಾಪೆ ಮೇಲೆ, ಈಗೇನು ಆಲ್ರೆಡಿ ಚಾಪೆಯನ್ನು ಹಾಕಿ ರೆಡಿ ಮಾಡಿದರು, ಅದ್ರ ಮೇಲೆ ಈಗ ತಂದಿರೋ ಅಂಥ ಎಡೆ ಮತ್ತು ತುಂಬಿದ ಬಿಂದಿಗೆ ನೀರನ್ನು ಇಟ್ಟು ನೆಕ್ಸ್ಟು ಎಲ್ಲ ನಮ್ಮ ರಥದ ಚಕ್ರಕ್ಕೆ ಎಡೆಯನ್ನು ಹಾಕ್ತಾರೆ. ನೋಡಿ, ಇವಾಗ ಅಲ್ಲಿಗೆ ತೆಗೆದುಕೊಂಡು ಬಂದು ನೀಟಾಗಿ ಇಡ್ತಾರೆ. ಎಲ್ಲರೂ ಸಹ ನಾವು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗಿ ರೆಡಿಯಾಗಿ ನಿಂತಿದ್ವಿ. ನೋಡಿ, ಇವಾಗ ಅಲ್ಲಿ ಎಲ್ಲ ಇಟ್ಟು ಪ್ರತಿಯೊಂದು ಚಕ್ರಕ್ಕೂ ಸಹ ಅಗ್ರದೆಲೆ ಅಂದರೆ ಬಾಳೆ ಎಲೆಯನ್ನು ಹಾಕಿ, ವೀಳ್ಯದೆಲೆ, ಅಡಿಕೆ, ಆ ಕಾಯಿನ್ನು ಮತ್ತು ಉಗ್ಗೆದನ್ನ ಅಂತೇಳಿ ಕರಿತೀವಿ ನಾವು. ಆಯುಧ ಪೂಜೆಯಲ್ಲೆಲ್ಲ ಮಾಡ್ತೀವಲ್ಲ, ಅದೇ ಥರ ಉಗ್ಗೆದನವನ್ನು ಮಾಡಿ ಈಗ ಪ್ರತಿಯೊಂದು ಚಕ್ರಕ್ಕೂ ಸಹ ಎಡೆಯನ್ನು ಹಾಕ್ತೀವಿ. ನೋಡಿ, ಆಲ್ರೆಡಿ ನಮ್ಮ ತೇರು ತೇರು ರೆಡಿಯಾಗಿದೆ. ಈಗ ಉತ್ಸವಕ್ಕೆ ಅಂದರೆ ತೇರು ಎಳೆಯೋದಕ್ಕೆ ನಾವು ಸಹ ನಮ್ಮದೇ ಆಗಿರೋದ್ರಿಂದ ಪೂಜೆ, ನಾವು ಸಹ ಎಲ್ಲರೂ ಸೇರಿಕೊಂಡು ಪೂಜೆಯನ್ನು ಮಾಡಿದ್ವಿ. ಅದಕ್ಕೂ ಸಹ ಐನಾರನ್ನು ಕರೆಸಿರ್ತಾರೆ. ಪ್ರತಿಯೊಂದು ಚಕ್ರಕ್ಕೂ ಸಹ ನಾವು ಪಂಚಾರತಿಯನ್ನು ಬೆಳಗಿ ನೆಕ್ಸ್ಟು ನಮ್ಮ ದೇವರನ್ನು ಈಗ ರಥದ ಮೇಲೆ ಕುಣ್ಸೋದಕ್ಕೆ ಅಂತೇಳಿ ರೆಡಿ ಮಾಡಿದ್ದಾರೆ. ನಮ್ಮ ಎಲ್ಲರ ಪೂಜೆ ಮುಗಿದ ನಂತರ ರಥದ ಮೇಲೆ ದೇವರನ್ನು ಕುಂಡಿಸ್ತಾರೆ. ನೆಕ್ಸ್ಟ್ ಊರವರೆಲ್ಲ ಸೇರಿ ರಥವನ್ನು ಎಳೆಯೋಕೆ ಶುರು ಮಾಡ್ತಾರೆ. ಹಾಗಾಗಿ ಈಗ ಪೂಜೆಯನ್ನು ಪ್ರತಿಯೊಬ್ಬರು ಸಹ ಮಾಡ್ತಾಯಿದ್ದೀವಿ.
ತುಂಬ ಚೆನ್ನಾಗಿರುತ್ತೆ ಈ ಉತ್ಸವ, ರಥ ಎಳೆಯೋದು ಬೆಳಗ್ಗಿನ ಜಾವ ಎಲ್ಲ. ಮುಂಚೆ ಎಲ್ಲ ಬೇಗನೆ ರಥವನ್ನು ಎಳಿತಿದ್ರು, ಈಗ ಸ್ವಲ್ಪ ನಿಧಾನ ಮಾಡಿದ್ದಾರೆ. ಏಕೆಂದರೆ ಜನಗಳೆಲ್ಲ ಬರಲಿ ಅಂತ ಅನ್ನೋದಕ್ಕೆ ನಿಧಾನ ಮಾಡಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಅಲ್ಲಿ ನಮ್ಮ ಅಕ್ಕ ಅವರೇ ಈಗ ನಾಲ್ಕು ವರ್ಷದಿಂದ ತಿಂಡಿ ವ್ಯವಸ್ಥೆಯನ್ನು ಮಾಡ್ತಾರೆ, ಪ್ರಸಾದ ವಿನಿಯೋಗವನ್ನು ಮಾಡ್ತಾರೆ. ಪುಳಿಯೋಗರೆ, ಮೊಸರನ್ನ ಮತ್ತು ಪಾಯಸವನ್ನು ಮಾಡಿದರು. ರಥ ಎಲ್ಲ ಎಳೆದ ನಂತರ ಎಲ್ಲರೂ ಸಹ ಅಲ್ಲೇ ತಿಂಡಿಯನ್ನು ತಿಂದ್ಕೊಂಡು ಮನೆಗೆ ಹೋಗಲಿ ಅಂತ ಹೇಳಿ, ಏಕೆಂದರೆ ಅಲ್ಲಿ ಈಗ ಎಲ್ಲ ಜಾತ್ರೆಗೆ ಬಂದಿರೋ ಅಂಥ ಜನ ಎಲ್ಲ ನೆಂಟರು ಎಲ್ಲ ಇರ್ತಾರೆ. ಮನೆಯಲ್ಲೇ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ರಥ ಎಳೆಯೋದಕ್ಕೆ ಬರೋದಕ್ಕೆ ಆಗೋಲ್ಲ ಅಂತ ಹೇಳಿ ಈಗ ನಾಲ್ಕು ಐದು ವರ್ಷದಿಂದ ಹೇಳಿ ನಮ್ಮ ಅಕ್ಕ ಅವರು ಅಲ್ಲಿ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಸಹ ರಥವನ್ನು ಎಳೆದ ನಂತರ ಅಲ್ಲಿ ಆ ತಿಂಡಿಯನ್ನು ತಿಂದ್ಕೊಂಡು ಹೋಗಲಿ ಅನ್ನೋ ಕಾರಣಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಮುಂಚೆ ಎಲ್ಲ ನಾವು ಬೇಗನೆ ಮನೆಗೆ ಹೋಗ್ಬಿಡ್ತಿದ್ವಿ ಆ ತಿಂಡಿಯನ್ನು ಮಾಡಬೇಕು ಅಂತ ಹೇಳಿ. ಈಗ ಇದೊಂದು ಮಾಡಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಎಲ್ರಿಗೂ. ನೋಡಿ, ಈಗ ನಮ್ಮ ದೇವರನ್ನು ಈಗ ರಥದ ಮೇಲೆ ಯಾವ ಥರ ಕುಂಡಿಸ್ತಾ ಇದ್ದಾರೆ ಅಂತ ಹೇಳಿ. ಮೇಲಗಡೆ ಕುಂಡಿಸ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗ್ದಲೇ ಇರಲಿ ಅಂತೇಳಿ ಪ್ರತಿಯೊಬ್ಬರೂ ಸಹ ಕೈ ಜೋಡಿಸಿ ನೀಟಾಗಿ ದೇವರನ್ನು ಅಲ್ಲಿಗೆ ಕುಂಡಿಸ್ತಾರೆ. ನೆಕ್ಸ್ಟು ಅಲ್ಲಿಗೆ ನಮ್ಮ ಅಕ್ಕ ಅವರೇ ಪಲ್ಲಾರನೂ ಸಹ ಮಾಡ್ಕೊಂಬಂದಿದ್ರು. ರಥ ಎಳೆಯೋದಕ್ಕಿಂತ ಮುಂಚೆ ಎಲ್ಲರಿಗೂ ಸಹ ಪೂಜೆ ಮಾಡಿದ ನಂತರ ಎಲ್ಲರಿಗೂ ಪ್ರಸಾದವನ್ನು ಕೊಡ್ತಾರೆ. ಒಂದು ಲೈನಲ್ಲಿ ಲೇಡೀಸು, ಒಂದು ಲೈನಲ್ಲಿ ಜೆಂಟ್ಸು, ಅವರೇ ಡಿವೈಡ್ ಮಾಡ್ಕೊಂಬಿಟ್ಟು ನೀಟಾಗಿ ನಿಂತ್ಕೊಂಡು ಎಳೀತಾ ಇದ್ದಾರೆ. ಆ ರಥವನ್ನು ಎಳ್ಕೊಂಡು ಬರಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಸ್ವಾಮಿಗಳು ಕುಣಿತಾ ಇದ್ದಾವೆ ಅಂತೇಳಿ. ಈಗ ರಥವನ್ನು ಎಳೆಯೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಯಾವ ಥರ ಮುಂದಕ್ಕೆ ರಥ ಬರುತ್ತೋ ಅದೇ ಥರ ನೆಕ್ಸ್ಟು ಲಾಸ್ಟ್ ಎಂಡ್ವರೆಗೂ ಸಹ ತೆಗೆದುಕೊಂಡೋಗಿ ಅಲ್ಲೂ ಸಹ ದೇವರಿಗೆ ಪೂಜೆ ಮಾಡಿ ಮತ್ತೆ ಈಗ ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡಿ ಕುಣಿಸಿದ್ದಾರೆ ದೇವರನ್ನು. ನೆಕ್ಸ್ಟು ಅದರ ಆಪೋಸಿಟ್ ತಿರುಗಿಸಿ ಮತ್ತೆ ಕುಣಿಸಿ ರಥವನ್ನು ತಿರ್ಗ ಮತ್ತೆ ವಾಪಸ್ ಅದೇ ಜಾಗಕ್ಕೆ ಎಳ್ಕೊಂಡು ಬಂದು ನಿಲ್ಲಿಸ್ತಾರೆ. ನೋಡಿ, ಆಗಲೇ ನೋಡಬೇಕಾದ್ರೆ ಎಷ್ಟು ಜನ ಕಮ್ಮಿ ಅಂತ ಹೇಳಿ ಕಾಣಿಸ್ತಾ ಇತ್ತು, ಈಗ ಎಷ್ಟೊಂದು ಜನ ಕಾಣಿಸ್ತಾ ಇದ್ದಾರೆ ಅಂತೇಳಿ. ನಮ್ಮದು ಒಂದೇ ಊರಲ್ಲಿ ಜಾತ್ರೆ ಆಗಿರೋದ್ರಿಂದ ನಮ್ಮೂರ ಜನ ಅಷ್ಟೇ ನಾವು ಸೇರಿರ್ತೀವಿ, ನೆಂಟರುಗಳು ಅಷ್ಟೇ ಸೇರಿರ್ತಾರೆ ಈ ಜಾತ್ರೆಗೆ. ನಾನು ರಥ ಏನು ಎಳೆಯೋದಕ್ಕೆ ಅಂತ ಹೇಳಿ ಹೋಗಲಿಲ್ಲ, ಹಾಗಾಗಿ ನಾನು <laughs> ವೀಡಿಯೋವನ್ನು ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಈಗ ಹಳ್ಳಿಗಳಲ್ಲಿ ಈ ಥರ ಆಚರಣೆ ಮಾಡ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗಂತೂ ನಮ್ಮೂರ ಜಾತ್ರೆ ಅಂದರೆ ಸಖತ್ತು ಇಷ್ಟ. ನೋಡಿ, ಅಲ್ಲಿಗೆ ನಾನೇನು ನಿಂತಿದ್ದೀನಲ್ಲ ಅಲ್ಲಿ ಅದೇ ಲಾಸ್ಟ್ ಎಡ್ಜು. ಅಲ್ಲಿಂದ ನೆಕ್ಸ್ಟ್ ನೋಡಿ ಮತ್ತೆ ದೇವರನ್ನು ಸೂರ್ಯ ಮುಳುಗೋ ಕಡೆಗೆ ಇಟ್ಟು ರಥವನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಮತ್ತೆ ನೋಡಿ ಆ ಕಡೆಯಿಂದ ಈ ಕಡೆಗೆ ಆ ರಥವನ್ನು ಎಳ್ಕೊಂಡು ಬರ್ತಾರೆ.
ಮೊದಲು ನಮ್ಮ ರಥ ಎಲ್ಲಿ ನಿಂತಿತ್ತೋ ಅಲ್ಲಿಗೆ ಎಳ್ಕೊಂಡು ಬಂದು ಆ ರಥನ ನಿಲ್ಲಿಸ್ತಾರೆ. ಅಲ್ಲಿಗೆ ನಿಂತ ಮೇಲೆ ರಥ ಎಳೆದಿದ್ದು ಅವತ್ತಿನ ಕಾರ್ಯಕ್ರಮ ಅಲ್ಲಿಗೆ ಮುಗಿಯುತ್ತೆ. ನೆಕ್ಸ್ಟು ಇದಾದ ನಂತರ ದೇವ್ರನ್ನ ಕೆಳಗಡೆ ಇಳಿಸ್ಕೊಂಡು ಯಾರಾದರೂ ಏನಾರ ಒಂದು, ಈಗ ನಾವು ಒಂದು ಕೆಲಸ ಆಗಬೇಕು ಅಂತ ಕೈ ಮುಕ್ಕೊಂಡಿದ್ರೆ ಅದನ್ನು ಕುರು ಅಂತ ಕೇಳ್ ಕೇಳ್ತಾರೆ ದೇವ್ರನ್ನ, ಕುರು ಕೇಳ್ತಾರೆ. ಎಷ್ಟು ಎಷ್ಟು ಜನ ಬೇಕಾದರೂ ಕುರು ಕೇಳಬಹುದು. ಇದನ್ನು ನೋಡಿ ಇವಾಗ ನಮ್ಮ ದೇವರನ್ನು ಈಗ ರಥ ಎಳೆದಿದ್ದು ಅವತ್ತಿಗೆ ಮುಗೀತು. ಈಗ ಕೆಳಗಡೆಗೆ ಇಳಿಸ್ಕೊತಾ ಇದ್ದಾರೆ. ಕೆಳಗಡಿಕೆ ಇಳಿಸ್ಕೊಂಡ ನಂತರ ನಮ್ಮ ದೇವರಿಗೆ ಪಂಚಾರತಿಯನ್ನು ಬೆಳಗ್ತೀವಿ. ನೋಡಿ, ಎಲ್ಲ ಅಕ್ಕನ ಮಕ್ಕಳು ಸೇರಿ ಪಂಚಾರತಿಯನ್ನು ಬೆಳಗ್ತಾ ಇದ್ದಾರೆ. ಇಲ್ಲಿ ಪಂಚಾರತಿಯನ್ನು ಬೆಳಗಿದ ನಂತರ ಅಲ್ಲಿ ನೋಡಿ, ಅಲ್ಲಿ ಈಗ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅದು ದೃಷ್ಟಿಕಲ್ಲು ಅಂತೇಳಿ, ಅಲ್ಲಿ ದೃಷ್ಟಿಕಲ್ಲು ಅಂತ ಇದೆ ನೋಡಿ. ಈಗ ಅಲ್ಲಿ ನಿಲ್ಲಿಸ್ಕೊಂಡು ಆ ದೃಷ್ಟಿಯನ್ನು ತೆಗೆದುಕೊಂಡು ಬರ್ತಾರೆ. ಅಲ್ಲಿಗೆ ಹೋಗಿ ದೃಷ್ಟಿಕಲ್ಲಿಗೆ ಪೂಜೆ ಮಾಡಿ ದೇವರಿಗೂ ಸಹ ದೃಷ್ಟಿಯನ್ನು ತೆಗೆದುಕೊಂಡು ಬರ್ತಾರೆ. ನಾನು ಆಗಲೇ ಹೇಳಿದ್ದೆ ಕುರು ಕೇಳ್ತಾರೆ ಅಂಥೇಳಿ. ಈಗ ಆಲ್ರೆಡಿ ಎರಡು ಬಸವನ್ನ ಬೇರೆ ಊರಿಂದ ಕರ್ಕೊಂಡು ಬಂದಿದ್ದರು. ಆ ಬಸವ ನಿಮಗೆ ಬೇಕು ಅಂದರೆ ಮಡಿಕೊಳ್ಳಿ ಅಂತ ಏನೋ ಹೇಳಿದ್ರಂತೆ. ಹಾಗಾಗಿ ಆ ಬಸವ ನಿನಗೆ ಬೇಕೋ ಬೇಡವೋ ಅಂತೇಳಿ ಕುರು ಕೇಳಿದರು. ಅದು ಬೇಡ ಅಂತೇಳಿ ಅಪ್ಪಣೆ ಕೊಟ್ಟಿತ್ತಂತೆ. ಹಾಗಾಗಿ ಬಸವನ್ನ ನೋಡೋಕ್ಕೆ ಅಂತ ಹೇಳಿ ಆ ದೇವರು ಹೋಗಿತ್ತು. ನೆಕ್ಸ್ಟ್ ಅದಾದ ನಂತರ ನೋಡಿ, ಸಂಜೆ ನಮ್ಮ ಊರಲ್ಲಿ ಸಿಡಿ ಇದೆ ಅಂತ ಹೇಳಿದ್ನಲ್ಲ, ಈಗ ಆ ತೇರು ಎಳೆದ ನಂತರವೇ ಮತ್ತೆ ಸಿಡಿ ಕಂಬಕ್ಕೆ ಆ ಸಿಡಿ ಮರವನ್ನು ಹಾಕೋಕೆ ಅಂತ ಹೇಳಿ ಹೋಗ್ತಾರೆ. ನಾನು ನಮ್ಮ ದೇವರ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಈಗ ಆಲ್ರೆಡಿ ದೇವಸ್ಥಾನ ಕಿತ್ತಿರೋದ್ರಿಂದ ದೇವರು ಈ ವಿಗ್ರಹ ಅಲ್ಲಿ ಇರಲಿಲ್ಲ. ಈಗ ಹಾಗಾಗಿ ತೇರು ಮನೆಯಲ್ಲಿ ದೇವ್ ಜಾತ್ರೆಯನ್ನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದೆ. ಹಾಗಾಗಿ ತೇರು ಮನೆಯಲ್ಲಿ ನಮ್ಮ ದೇವರ ವಿಗ್ರಹವನ್ನು ಪೂಜಿದ್ದಾರೆ. ವ ದೇವರ ಒಡವೆಯನ್ನೆಲ್ಲ ಇಟ್ಟು ಆ ತೆಂಗಿನಕಾಯಿಗೆ ಅಲಂಕಾರ ಮಾಡಿ ಕೆಂಪಮ್ಮನ ರೀತಿ ಥರ ಮಾಡಿ ಇಟ್ಟಿದ್ದಾರೆ. ಸೇಮ್ ಕೆಂಪಮ್ಮನ ಥರನೇ ಕಾಣ್ತಾ ಇತ್ತು ಸಹ. ಮುಂಚೆ ನಮ್ಮದು ಹುತ್ತದಲ್ಲಿ ಮಖವನ್ನು ಕೆತ್ತಿದ್ರಂತೆ, ಈ ದೇವರು ಸಹ ಹುತ್ತದಲ್ಲಿ ಕೆತ್ತಿರೋ ರೀತಿಯೇ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಅದಾದ ನಂತರ ದೇವ್ರನ್ನ ಕುರು ಕೇಳಿದ್ರು ಒಂದು ಮೂರು ನಾಲ್ಕು ಜನ, ಒಂದಷ್ಟು ಜನಕ್ಕೆ ಕುರು ಆಯಿತು ಅಂತ ಹೇಳ್ತಾಯಿದ್ರು. ಅದಾದ ನಂತರ ಈಗ ಮಣೆ ಅಂತ ಹೇಳಿ ಕರಿತೀವಿ ನಾವು. ಎರಡೂ ಸಾಮಕ್ಕೂ ಸಹ ಮಣೆವನ್ನು ಹಾಕಿ ಅದಕ್ಕೆ ಮೇ ಮುಸ್ಕನ್ನು ಹಾಕಿ ಎತ್ತಿಡ್ತಾರೆ. ಇನ್ನು ನೆಕ್ಸ್ಟ್ ಸಂಜೆನೇ ನಮ್ಮ ದೇವರು ಇನ್ನು ಸಿಡಿಗೆ ಹೊರಡೋದು. ಅಂಥವರೆಗೂ ಇನ್ನು ದೇವರು ಯಾರು ಬೇಕಾದರೂ ಮನೆಗೆ ಕರ್ಕೊಂಡು ಹೋಗಬಹುದು. ಕರ್ಕೊಂಡು ಹೋಗಲಿಲ್ಲ ಅಂದರೆ ದೇವಸ್ಥಾನದಲ್ಲೇ ಗುಡ್ದುಂಬಿಸಿರ್ತಾರೆ. ಈಗ ಎರಡು ಸಾಮಕ್ಕೂ ಸಹ ಮಣೆವನ್ನು ಹಾಕ್ತಾಯಿದ್ದಾರೆ. ಈಗ ಸಣ್ಣ ಸಾಮಕ್ಕೆ ಮಣೆವನ್ನು ಹಾಕ್ತಾಯಿದ್ದಾರೆ. ಇದಕ್ಕೆ ಮಣೆ ಹಾಕಿದ ನಂತರ ದೊಡ್ಡ ಸಾಮಂಗೆ ಮಣೆ ಹಾಕ್ತಾರೆ.
ಇದು ಹಿಂದಿನ ಕಾಲದಿಂದ ನಡ್ಕೊಂಬಂದಿದೆ ಇದೇ ಥರ ಪ್ರತೀತಿ. ಎರಡೂ ಸಮಕ್ಕೂ ಸಹ ಈ ಥರ ಮಣೆ ಹಾಕಿ ಎತ್ತಿಡ್ತಾರೆ. ನೋಡಿ, ಚಾಟಿಯನ್ನು ಒಡ್ಕೊಂಡು ನೋಡಿ, ಚಾಟಿ ಹೊಡ್ಕೊಂಡ್ರಲ್ಲ ಅವ್ರು ಇವಾಗ ಮಣೆ ಬೀಳ್ತಾ ಇದ್ದಾರೆ. ಆ ಮಣೆ ಬೀಳಬೇಕಾದ್ರೆ ಒಬ್ಬೊಬ್ರಿಗೆ ಒಂದೊಂದ್ಸಲ ದೇವರು ಸಹ ಬಂದ್ಬಿಡುತ್ತೆ. ಆವಾಗ ಸ್ವಾಮನ್ ಇಟ್ಕೊಂಡಿರ್ತಾರಲ್ಲ ಅವ್ರ ಕೈಲಿ ತೀರ್ಥ ಇರುತ್ತೆ. ಆ ತೀರ್ಥವನ್ನು ಹಾಕಿದ ನಂತರ ಅವ್ರಿಗೆ ಸರಿಯಾಗುತ್ತೆ. ನೋಡಿ, ಇವಾಗ ಮಣೆ ಹಾಕಿದ್ದಾರೆ, ಇವಾಗ ಏನೂ ಆಗಿಲ್ಲ. ಒಂದೊಂದು ಸಲ ಮಾತ್ರ ಆ ಥರ ಆಗುತ್ತೆ. ನಾವಂತೂ ನಂಬ್ತೀವಿ, ಯಾರು ನಂಬ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಆದರೆ ನಾವು ನಂಬ್ತೀವಿ. ನೆಕ್ಸ್ಟ್ ನೋಡಿ, ಚಿಕ್ಕ ಸೋಮಂಗೆ ಮಣೆ ಬೀ ಹಾಕಿದ್ದಾಯಿತು. ಈಗ ದೊಡ್ಡ ಸೋಮಂಗೆ ಮಣೆವನ್ನು ಹಾಕ್ತಾಯಿದ್ದಾರೆ. ದೊಡ್ಡ ಸೋಮ ನೋಡಿ ವಾದ್ಯ ಜಾಸ್ತಿ ಬಡಿಬೇಕು ಅಂತ ಹೇಳಿ ಆ ಥರ ತೋರಿಸ್ತಾ ಇರೋದು. ನೆಕ್ಸ್ಟು ಎಲ್ಲ ಕಡೆ ಮೂಲೆಗೂ ಸಹ ನಮಸ್ಕಾರ ಮಾಡಿ, ದೇವ್ರಿಗೂ ಸಹ ನಮಸ್ಕಾರ ಮಾಡಿ ನೆಕ್ಸ್ಟು ಮನೆ ಒಗ್ಗೆ ಹಾಕ್ಸೋದಕ್ಕೆ ಅಂತೇಳಿ ಹೋಗುತ್ತೆ. ಅದು ಕುಣಿಯೋದೇ ಒಂದು ಚಂದ. ನೋಡಿ ಎಷ್ಟು ಚೆನ್ನಾಗಿ ಅವರು ಸ್ವಾಮನಿಕ್ಕೊಂಡ್ರವರು ಕುಣಿತಾರೆ ಅಂತೇಳಿ. ಇದೆಲ್ಲ ಹಳ್ಳಿಯಲ್ಲಿ ಮಾತ್ರ ಸಿಗುವಂಥದ್ದು ನೋಡೋದಕ್ಕೆ. ನಾನು ಯಾಕೆ ಈ ಥರ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ ಅಂತೇಳಿ, ಆ ಸಿಟಿಯಲ್ಲಿ ಇರುವಂಥ ಜನ ಒಂದಷ್ಟು ಜನ ಹಳ್ಳಿಯಿಂದ ಹೋಗಿ ವಾಸವಾಗಿರ್ತಾರೆ, ಅವ್ರಿಗೆ ಇದೆಲ್ಲ ಗೊತ್ತಿರುತ್ತೆ. ಆದರೆ ಸಿಟಿಯಲ್ಲೇ ಪೂರ್ತಿ ಹುಟ್ಟಿ ಬೆಳೆದಿರೋಂಥವ್ರಿಗೆ ಈ ಆಚರಣೆಗಳು ಸಹ ಗೊತ್ತಿರೋದಿಲ್ಲ. ಈ ಥರ ಆಚರಣೆಯನ್ನು ಮಾಡ್ತಾರೆ ಅಂತ ಅನ್ನೋದನ್ನು ನೋಡಲಿ ಅಂತ ಹೇಳಿ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೀನಿ. ನಾನು ನಮ್ಮ ಜಾತ್ರೆಯ ಸಂಪೂರ್ಣ ವೀಡಿಯೋಸ್ ಪೂರ್ತಿ ಮಾಡಿ ಹಾಕಿದ್ದೀವಿ. ಒಂದು ಒಂದು ವೀಡಿಯೋಸ್ ಸಹ ನಾನು ಸ್ಕಿಪ್ ಮಾಡಿಲ್ಲ. ಆ ಥರ ವೀಡಿಯೋ ಮಾಡಿ ನಾನು ನಮ್ಮೂರಲ್ಲಿ ಮಾಡಿರೋಂಥ ಜಾತ್ರೆಯನ್ನು ತಿಳಿಸಿದ್ದೀನಿ, ಯಾವ ಥರ ನಾವು ಮಾಡ್ತೀವಿ ಅಂತೇಳಿ. ಇದು ಮೂರನೇ ದಿನದ ಜಾತ್ರೆಯ ವೀಡಿಯೋ. ಇದೆಲ್ಲ ಮುಗಿದ ನಂತರ ಸಂಜೆಗೆ ಸಿಡಿ ಕಾರ್ಯಕ್ರಮ ಇರುತ್ತೆ, ಅದು ಸಹ ತುಂಬ ಚೆನ್ನಾಗಿರುತ್ತೆ ಸಿಡಿ ಕಾರ್ಯಕ್ರಮ. ಗಂಡು ಮಕ್ಕಳು ಸಹ ಸಿಡಿಗೆ ಹೋಗ್ತಾರೆ. ನಾನು ಆಲ್ರೆಡಿ ಹೇಳಿದ್ದೆ, ಹೆಣ್ಮಕ್ಳು ಬಾಯಿ ಬೀಗಕ್ಕೆ ಹೋಗ್ತಾರೆ, ಉಪವಾಸ ಇರ್ತಾರೆ, ಏನಾರ ಹರಕೆಯನ್ನು ಮಾಡಿಕೊಂಡು ಸಹ ಹೋಗಬಹುದು ಅಂತೇಳಿ. ಇದು ಅದೇ ಥರನೇ ಗಂಡು ಮಕ್ಕಳು ಸಹ ಉಪವಾಸ ಇದ್ದು ಸಿಡಿಗೆ ಹೋಗಬೇಕು. ನಾವು ಏನಾರ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗಲಿ, ಇಲ್ಲ ನಾವು ಅಂದ್ಕೊಂಡಿದ್ದ ಕೆಲಸ ಆಗಲಿ ಅಂತ ಅಂದ್ಕೊಂಡು ಆ ಸಿಡಿಗೆ ಹೋಗುವಂಥದ್ದು. ನನ್ನ ಮಗನೂ ಸಹ ಸಿಡಿಗೆ ಹೋಗಿದ್ದ, ಎರಡು ವರ್ಷ ಸಿಡಿ ಆಡಿದ್ದ. ಈ ವರ್ಷ ಹೋಗಿದ್ದ, ಸ್ವಲ್ಪ ಹೆದ್ರ್ಕೊಂಬಿಟ್ಟು ಸಿಡಿ ಆಡಲಿಲ್ಲ ಈ ಸತಿ. ನೆಕ್ಸ್ಟ್ ಇಯರ್ ಹೋಗ್ತೀನಿ ಅಂತೇಳಿ ಸುಮ್ಮನಾದ, ಪರವಾಗಿಲ್ಲ ಬಿಡು ಅಂತೇಳಿ ನಾನು ಸಹ ಸುಮ್ಮನಾದೆ. ಆದರೆ ಹೋಗಿರೋ ಅಂಥವರೆಲ್ಲ ತುಂಬ ಚೆನ್ನಾಗಿ ಸಿಡಿಯನ್ನು ಆಡಿದ್ರು. ನಾನು ಆ ಸಿಡಿ ವಿಡಿಯೋನ ಅಪ್ಲೋಡ್ ಮುಂದೆ ಮಾಡಿದ್ದೀನಿ, ಯಾವ ಥರ ಸಿಡಿಯನ್ನು ಆಡಿಸ್ತಾರೆ ಅಂತ ಅನ್ನೋದನ್ನು ನೋಡಿ. ಈಗ ದೊಡ್ಡ ಸಾಮಾನ್ಗೆ ಎಷ್ಟು ಚೆನ್ನಾಗಿ ಮಣೆವನ್ನು ಹಾಕಿ ಎಷ್ಟು ಚೆನ್ನಾಗಿ ತಾಳಕ್ಕೆ ತಕ್ಕಂತೆ ಕುಣ್ಕೊಂಡು, ಎಲ್ಲರಿಗೂ ಏನೋ ಒಂಥರ ಕ್ರೇಜು ಈ ಥರ ಆಡ್ತಿದ್ರೆ ಮಕ್ಕಳು ಸಹ ಕೀಕ್ ಹಾಕ್ಕೊಂಡು ನಿಂತು ನೋಡ್ತಾ ಇರ್ತಾರೆ, ವಿಷಲೆಲ್ಲ ಹೊಡ್ಕೊಂಡು.
ಒಂದೊಂದು ಸಲ ಈ ಥರ ಆಡ್ತಾ ಇದ್ದಾಗ ದೇವರೇ ಬಂದ್ಬಿಡುತ್ತೆ, ಅಂದರೆ ತಲೆ ಹಿಡಿಯುತ್ತೆ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆಯಲ್ಲಿ ಸ್ವಾಮಂಗೆ. ಏಕೆಂದರೆ ಈಗ ಸ್ವಾಮಂಗೂ ಅಷ್ಟೇ ದೇವಭೂತಾಳೆ, ರಕ್ತಭೂತಾಳೆ ಅಂತ ಹೇಳಿ ಮರಗಳಿರ್ತವೆ. ನಮ್ಮ ಸ್ವಾಮಂಗೆ ದೇವಭೂತಾಳೆ ಮರ ಶ್ರೇಷ್ಠವಾದದ್ದು. ಹಾಗಾಗಿ ಸ್ವಾಮನ್ನ ಮಾಡಬೇಕಾದ್ರೆ ಆ ಸ್ವಾಮನ ಬುರುಡೆ ಒಳಗಡೆಗೆ ದೇವಭೂತಾಳೆಯನ್ನು ಇಟ್ಟು ಮಾಡಿರ್ತಾರೆ. ಅದೊಂದು ನಂಬಿಕೆ. ಅದು ಜಾಸ್ತಿ ಈ ಥರ ಆಡ್ತಾಯಿದ್ರೆ ತಲೆ ಹಿಡಿದು ಬಿಡುತ್ತೆ ಆ ಸ್ವಾಮಂಗೆ. ಹಾಗಾಗಿ ಬೇಗನೆ ತಕ್ಕೊತಾರೆ. ಈಗ ನೋಡಿ, ಅವರು ಏನು ಮಣೆ ಬಿದ್ದಿದ್ದಾರಲ್ಲ ಅವ್ರಿಗೆ ಈ ನಮ್ಮ ಭೂತ್ರಾಯ ನಿಂತಿದೆಯಲ್ಲ, ಅವರು ಸ್ ನೀರು ಎರಚೋ ತನಕ ಸಹ ಅವ್ರು ಹಂಗೆ ಮಣೆ ಬಿದ್ದಿರೋ ಥರನೇ ಆಡ್ತಾಯಿರ್ತಾರೆ. ಆ ನೀರನ್ನು ಹಾಕಿದ ನಂತರ ನೆಕ್ಸ್ಟ್ ಅವ್ರು ಎದ್ದು ಹೋಗ್ತಾರೆ. ಈಗ ನೋಡಿ, ಇದಕ್ಕೆ ಮುಸ್ಕು ಹಾಕ್ತಾರೆ. ಮುಸ್ಕು ಹಾಕಿದ ಮೇಲೆ ನೆಕ್ಸ್ಟು ಈಗ ಸ್ವಾಮನ್ನ ಇನ್ನು ಈಗ ಕುಣಿಸೋದಕ್ಕೆ ಅಂತೇಳಿ ಹೋಗಲ್ಲ. ಅಲ್ಲಿಂದ ಬಂದ್ವಿ. ಆಲ್ರೆಡಿ ಹತ್ತು ಗಂಟೆ ಏನೋ ಆಗಿತ್ತು. ನೋಡಿ, ಈಗ ನಾನು ಆಗಲೇ ಹೇಳಿದ್ನಲ್ಲ, ತಿಂಡಿಯನ್ನು ಮಾಡಿಸ್ತಾರೆ ಅಲ್ಲಿ ಪ್ರತಿ ವರ್ಷ ಅಂತೇಳಿ, ಅವರೇ ನಮ್ಮ ಅಕ್ಕ. ಅಲ್ಲಿಂದ ನಮ್ಮ ಮಾಮ ಕಲ್ಲಂಗಡಿ ಹಣ್ಣು ತಂದಿತ್ತು. ಎಲ್ಲ ರಜಕ್ಕೆ ಜಾತ್ರೆಗೆ ಹುಡುಗರೆಲ್ಲ ಸೇರ್ಕೊಂಡಿರ್ತಾರೆ ಅಂತೇಳಿ, ಹಾಗಾಗಿ ಅಕ್ಕ ಎಲ್ಲರಿಗೂ ಕಲ್ಲಂಗಡಿ ಹಣ್ಣು ಕುಯ್ ಕೊಡ್ತಾಯಿದ್ರು. ನೋಡಿ, ಈಗ ಸಂಜೆ ಆಯಿತು. ಸಂಜೆಗೆ ಸಿಡಿಗೆ ಎಲ್ಲರೂ ಹೊರಟಿದ್ರು. ನಾನು ನಮ್ಮ ದೇವ್ರ ಕುಣಿಯುತ್ತಲ್ಲ ಇಲ್ಲಿ ಸ್ವಾಮ ಅಂತೇಳಿ ರಂಗೋಲಿ ದೊಡ್ಡದಾಗಿ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸಿಡಿ ಆಡೋದಕ್ಕೆ ಅಂತ ತರುಣ ಹೊರಟಿದ್ದ, ಆದರೆ ಸಿಡಿ ಆಡಲಿಲ್ಲ. ಇಲ್ಲಿಂದ ಅಲ್ಲಿ ತನಕ ಸಿಡಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದಷ್ಟೇ. ಅಂದರೆ ಎರಡು ವರ್ಷ ಆಡಿದ್ದ, ಅದ್ಯಾಕೋ ಗೊತ್ತಿಲ್ಲ ಈ ವರ್ಷ ಹೆದ್ರಿಕೊಂಡ ಸಿಡಿ ಆಡೋದಕ್ಕೆ ಅಂತ ಹೇಳಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸಿಡಿಗೆ ಹೋಗಬೇಕು. ಆದರೆ ಸ್ನಾನ ಮಾಡಿ ನೀಟಾಗಿ ಭಯ ಭಕ್ತಿಯಿಂದ ಹೋಗಬೇಕು ಸಿಡಿಗೆ. ಹೆಂಗೆ ಬೇಕೋ ಹಂಗೆ ಸಿಡಿಗೆಲ್ಲ ಹೋಗಂಗಿಲ್ಲ. ನೋಡಿ, ಈಗ ನಮ್ಮ ದೂತ್ರಾಯ ಮತ್ತು ಕೆಂಚಿರಾಯ ಎರಡೂ ಸಹ ಕುಣಿಸ್ತಾ ಇದ್ದಾರೆ. ಮತ್ತೆ ಉತ್ಸವ ಇಲ್ಲಿಂದಲೇ ಶುರುವಾಗುತ್ತೆ. ನಮ್ಮ ಮನೆಯ ಮುಂದೆಯಿಂದಲೇ ಇಲ್ಲಿ ದೇವಸ್ಥಾನ ಇದೆಯಲ್ಲ, ಹಾಗಾಗಿ ಇಲ್ಲಿಂದಲೇ ಶುರುವಾಗುತ್ತೆ ಮತ್ತೆ ಉತ್ಸವ. ನೋಡಿ, ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಸಿಡಿಗೆ. ಮುಂಚೆ ಎಲ್ಲ ಸಿಡಿಗೆ ಹೋಗೋ ಹುಡುಗರಿಗೆ ಚಾಕ್ಲೇಟು ಜ್ಯೂಸು ಎಲ್ಲ ಕುಡಿಸ್ಕೊಂಡು ಅವ್ರ ಕೈಲಿ ಜ ಡ್ಯಾನ್ಸ್ ಎಲ್ಲ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಯಾಕೋ ಗೊತ್ತಿಲ್ಲ ಈ ಸತಿ ಯಾರೋ ಅಷ್ಟು ಹೋಗಲಿಲ್ಲ ಡ್ಯಾನ್ಸ್ ಆಡ್ಸೋದಕ್ಕೆ ಅಂತ ಹೇಳಿ. ಅವನು ಸಿ ತರುಣ್ ಸಿಡಿಗೆ ಹೋಗಿರೋದಕ್ಕೆ ಅವ್ರ ಅಣ್ಣ ಮತ್ತು ವೇದಾಂತ್ ಇಬ್ಬರು ನಿಂತ್ಕೊಂಡು ರೇಗಿಸ್ತಾಯಿದ್ರು. ಇಲ್ಲಿ ಬಂದು ನಮ್ಮ ಅಣ್ಣನ ಮಗ ಸ್ವಾಮನ್ನ ಇಟ್ಕೊಂಡಿದ್ದಾನೆ. ಅರಿಶಿನ ಕಲರ್ ಬಟ್ಟೆಯನ್ನು ಕಟ್ಟಿದ್ರಲ್ಲ, ಅದು ಚಿಕ್ಕ ಸ್ವಾಮ, ವೇದಾಂತ ಅಂತ ಹೇಳಿ ಅವನು ಸ್ವಾಮನ್ನ ಇಟ್ಕೊಂಡು ಕುಣಿಸ್ತಾ ಇದ್ದ. ಹಾಗಾಗಿ ಅದೊಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ನಾವು ಪಟೇಲ್ರ ಮನೆ ಆಗಿರೋದ್ರಿಂದ ನಮ್ಮ ಮನೇಲಿ ಸ್ವಲ್ಪ ಸ್ವಾಮನ ಕುಣಿಸೋ ಅಂಥ ಆಸೆ ಜಾಸ್ತಿ ನಮ್ಮ ಮನೆ ಮಕ್ಕಳಿಗೆ. ಹಾಗಾಗಿ ಸ್ವಾಮನನ್ನು ಇಟ್ಕೊತಾರೆ. ನೋಡಿ, ಪಟಾಕಿಯನ್ನು ಹೊಡೆಯೋ ಅಂಥ ಕಾರ್ಯಕ್ರಮನೂ ಮಾಡ್ತಾರೆ ಅಲ್ಲಿ ವರ್ಷ ವರ್ಷ. ನೋಡಿ, ಈಗ ಪಟಾಕಿಯನ್ನು ಸಿಡಿಮದ್ದಿನ ಉತ್ಸವ, ಸಿಡಿಮದ್ದಿನ ಸಿಡಿಸೋದು ಅಂತೇಳಿ ಸಿಡಿಮದ್ದನ್ನು ಸಿಡಿಸ್ತಾ ಇದ್ದಾರೆ. ನೆಕ್ಸ್ಟು ಊರು ಬಾಗಿಲಿಂದ ಆಚೆ ಬಂದಿದ್ದಾಯಿತು. ಊರು ಬಾಗಿಲಿಂದ ಆಚೆ ಬಂದು ಸಿಡಿಗೆ ಕರ್ಕೊಂಬಂದಿದ್ರಲ್ಲ ಅವ್ರಿಗೆ ಕೊಂಡಿ ಅಂತೇಳಿ ಚುಚ್ಚುತ್ತಾರೆ. ಒಬ್ಬರು ಪೂಜಾರ ಮನೆಯವ್ರಿಗೆ ಕೊಂಡಿಯನ್ನು ಚುಚ್ಚುತ್ತಾರೆ, ಅಂದರೆ ಬಟ್ಟೆಗೆ ಚುಚ್ಚುತ್ತಾರೆ ಆ ಕೊಂಡಿಯನ್ನು. ನೆಕ್ಸ್ಟು ಫಸ್ಟು ನಮ್ಮ ದೊಡ್ಡ ಸ್ವಾಮ ಒಂದು ರೌಂಡನ್ನು ಆ ಸಿಡಿ ಕಂಬಕ್ಕೆ ಕಟ್ಟಿರ್ತೀವಲ್ಲ ಅದನ್ನು ಒಂದು ರೌಂಡನ್ನು ಸುತ್ತಿಸಿ ನೆಕ್ಸ್ಟು ಅದಾದ ನಂತರವನ್ನೇ ನಂತರನೇ ಎಲ್ಲರಿಗೂ ಸಹ ಸಿಡಿಗೆ ಕಟ್ಕೊಂಡು ಬರ್ತಾರೆ. ನೋಡಿ, ಒಂದು ರೌಂಡನ್ನು ಸುತ್ತಿಸ್ತಾ ಇದ್ದಾರೆ. ಒಂದೊಂದು ಆಚರಣೆನೂ ಸಹ ತಪ್ಪದಲ್ಲೇ ರೀತಿ ಪಾಲಿಸ್ಕೊಂಡು ಬರ್ತಾರೆ. ಅದು ಅದು ನನಗೆ ತುಂಬ ಖುಷಿಯಾಗೋದು. ನೋಡಿ, ಅದಾದ ನಂತರ ನೆಕ್ಸ್ಟು ಅಲ್ಲಿ ಪೂಜಾರರು ಮನೆಯವರು ಹುಡುಗ ಅವನು, ಅವ್ರನ್ನ ಫಸ್ಟು ಕಟ್ತಾರೆ. ಯಾಕೆಂದರೆ ಅವರು ಉಪವಾಸ ಇರ್ತಾರೆ ಮತ್ತು ಅವ್ರಿಗೆ ಕೊಂಡಿಯನ್ನು ಚುಚ್ಚಿರ್ತಾರೆ ಸೊಂಟಕ್ಕೆ. ಅಂದರೆ ಬಿಳೆ ಬಟ್ಟೆ ಕಟ್ಟಿಬಿಟ್ಟು ಆ ಬಿಳೆ ಬಟ್ಟೆ ಕಟ್ಟಿ ಆ ಬಿಳೆ ಬಟ್ಟೆಗೆ ಆಪೋಸಿಟ್ ಡೈರೆಕ್ಷನಲ್ಲಿ ಎರಡು ಕೊಂಡಿಯನ್ನು ಚುಚ್ಚುತ್ತಾರೆ ಅದಕ್ಕೆ. ಹಾಗಾಗಿ ಫಸ್ಟು ಅವರನ್ನು ಕಟ್ಟಿರ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಸಿಡಿ ಆಡ್ತಾಯಿದ್ದಾರೆ ಅಂತೇಳಿ. ಸಿಡಿ ಆಡಬೇಕಾದ್ರೆ ಮೇಲೆ ಪಟಾಕಿಯನ್ನು ಹೊಡಿತಿದ್ರು. ಎರಡು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಹೊಟ್ಟೆಗೆ ಟೈಟಾಗಿ ಕಟ್ಟಿರ್ತಾರೆ, ಏಕೆಂದರೆ ಮಕ್ಕಳು ಸ್ವಲ್ಪ ಬಿದ್ದು ಬಿಟ್ಟರೆ ಅನ್ನೋ ಭಯಕ್ಕೆ ಸ್ವಲ್ಪ ಟೈಟಾಗಿ ಕಟ್ತಾರೆ. ಹಾಗಾಗಿ ತರುಣ್ ನಮ್ಮ ತರುಣ್ ಸ್ವಲ್ಪ ಹೆದ್ರುಕೊಂಬಿಟ್ಟ, ಟೈಟಾಗಿ ಕಟ್ತಾರೆ ಆಗಲ್ಲ ನನ್ನ ಕೈಲಿ ಅಂತ ಹೇಳಿ. ಏನು ಮಾಡೋದು, ಈ ವರ್ಷ ಬೇಡ ಬಿಡಪ್ಪ, ನೆಕ್ಸ್ಟ್ ವರ್ಷ ಆಡಿವಂತೆ ಅಂತ ಹೇಳಿ ತಪ್ಪಾಯಿತು ಅಂತೇಳಿ ಕೈ ಮುಗಿದ್ಬಿಟ್ಟು ಸಿಡಿ ಕಂಬಕ್ಕೆ ಹೋಗಿ ನಮಸ್ಕಾರ ಮಾಡಿಸಿ ಕರ್ಕೊಂಡು ಬಂದೆ ಅವನ್ನ. ಭಯಪಟ್ಟ ಮೇಲೆ ನಾವು ಕಟ್ಸೋಕ್ಕೂ ಆಗಲ್ಲ ಅಲ್ವಾ. ಖುಷಿಯಾಗಿ ಹೋಗಿ ಆಡಿದ್ರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅಲ್ಲಿ ಭಯ ಪಟ್ಟರೆ ಅಲ್ಲಿ ಆಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಭಯ ಪಡ್ತಾ ಇದ್ದಾನೆ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ನೆಕ್ಸ್ಟ್ ನೋಡಿ ಅವ್ರನ್ನ ಇಳಿಸ್ಕೊಂಡ್ರು. ಅಲ್ಲಿ ಏನಾರ ಸ್ವಲ್ಪ ಆಡೋಕ್ಕಾಗಲ್ಲ ಅಂದರೆ ಅವರೇ ಸಹ ಕೈಯನ್ನು ಎತ್ತುತ್ತಾರೆ. ನೆಕ್ಸ್ಟ್ ನೋಡಿ, ಆ ಸಿಡಿ ಆಡಿದ ನಂತರ ಕೆಳಗಡೆ ಇಳಿಸಿದ ಮೇಲೆ ಮತ್ತೊಬ್ಬರನ್ನ ಸಿಡಿಗೆ ಕಟ್ಟುತ್ತಾರೆ. ಈ ಎಲ್ಲರೂ ಸಹ ಸಿಡಿ ಆಡಿ ಕೆಳಗಡೆಗೆ ಇಳಿಸ್ಕೊಂಡಾಗ ಯಾವ ಯಾರ್ಯಾರ ಮನೇಲಿ ಪುಟ್ಟ ಪುಟ್ಟ ಮಕ್ಳಿರ್ತಾರಲ್ಲ, ಆ ಪುಟ್ಟ ಪುಟ್ಟ ಮಕ್ಕಳನ್ನು ಸಹ ಹೋಗಿ ಆ ಸಿಡಿ ಮರಕ್ಕೆ ಮುಟ್ಟಿಸ್ಕೊಂಡು ಬರ್ತಾರೆ. ಮುಂಚೆಯಿಂದಲೂ ಅಷ್ಟೇ, ಎಷ್ಟು ಎರಡು ತಿಂಗಳು ಮೂರು ತಿಂಗಳು ಪಾಪುಗಳನ್ನು ಸಹ ತಗೊಂಡೋಗಿ ಜಾತ್ರೆಯಲ್ಲಿ ಆ ಮರ ಸಿಡಿ ಮರಕ್ಕೆ ಮುಟ್ಟಿಸ್ಕೊಂಡು ಬರ್ತಾರೆ. ಅದು ಒಂದು ಒಳ್ಳೆಯ ನಂಬಿಕೆ ಅಷ್ಟೇ.
ನಿಮ್ಮ ಊರಲ್ಲೂ ಸಹ ಇದೇ ಥರ ಸಿಡಿ ಆಡಿಸ್ತಾರೆ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದಾದ ನಂತರ ಒಂದು ನಾಟಕ ಸಹ ಆಯೋಜನೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಡಿಂಗ್ರಿ ನಾಗರಾಜ್ ಬಂದಿದ್ದರು ನಾಟಕವನ್ನು ನಡೆಸ್ಕೊಡೋದಕ್ಕೆ ಅಂತೇಳಿ. ನಿಮ್ಮ ಊರಲ್ಲೂ ಇದೇ ಥರ ಆಚರಣೆ ಮಾಡೋದಾದರೆ ಲೈ ನನಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಗೂ ಸಹ ಪ್ರೋತ್ಸಾಹ ನೀಡಿ ಇದೇ ಥರ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಅಂತೇಳಿ. ನೆಕ್ಸ್ಟ್ ಈ ವಿಡಿಯೋ ಬಂದು ಬಣ್ಣ ತೆಗೆಯೋದು ಅಂತ ಹೇಳಿ, ಇದು ಸೋಮವಾರದ ವಿಡಿಯೋ. ಅದಾದ ನಂತರ ಮಾಡೋ ಅಂಥ ಕಾರ್ಯಕ್ರಮ ನೋಡಿ, ಬಣ್ಣ ತೆಗೆಯೋದು ಯಾವ ಥರ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಇದು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಇದನ್ನು ತೆಗೆದುಕೊಂಡು ಬರ್ತಾರೆ ಅಂತ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for the watching.